ಈ ಜಗತ್ತಲ್ಲಿ ಚೇಳೊಂದೇ ಗರ್ಭದಿಂದ ಹೊರಗೆ ಬರೋದು. ಈಗೆಲ್ಲ ಚೇಳಿನ ರೂಪ ಧಾರಣೆ ಮಾಡಿದ್ರು. ಒಬ್ಬ ಮನುಷ್ಯ ಅಥವಾ ಜೀವ ಯಾವ ವಸ್ತುವನ್ನು ವಸ್ತುವೋ ವ್ಯಕ್ತಿಯನ್ನು ಹುಡ್ಕೊಂಡು ಹೋದಾಗಲೂ ಅವನಿಗೆ ಖುಷಿ ಜೊತೆಗೆ ಸ್ವಲ್ಪ ದುಃಖವೂ ಅಲ್ಲಿ ರೆಡಿ ಇರುತ್ತೆ, ರೆಡಿಮೇಡ್. ಇದು ನಮ್ಮವರು ಅಂತ ಗ್ರಹಿಸೋದು ಯಾವುದು? ಮನಸ್ಸು. ಪಕ್ಕ ಅವರು ನಮ್ಮವರ? ಇವ ಶುರು ಹೊಟ್ಟೆ ಗರ್ಭದಲ್ಲಿರ್ತ ಯಾರೂ ಇಲ್ಲ, ಅವನ ಸುತ್ತ ಮಲ ಮೂತ್ರ ಅಮ್ಮ ಕೊಟ್ಟ ಆಹಾರ ಅಷ್ಟೇ. ಆ ಬ್ರಹ್ಮ ಕಮಲ ಅಂದ್ರೇನು? ಅದು ನೋಡ್ಲಿಕ್ಕೆ ಕರಳಿದ್ದ ಹಾಗೆ ಇರುತ್ತೆ, ಅದಕ್ಕೆ ಕರಳು ಬಂದ ಅಂತಾರೆ. ಹಾಗಾಗಿ ಆ ಮಗುಗೆ ತಾಯಿಗೆ ಆ ಕನೆಕ್ಷನ್ ಯಾವಾಗಲೂ ಇರುತ್ತೆ. Universe is the guru. When you get knowledge, ಯಾರಿಂದ ಎಲ್ಲ ನಿಮಗೆ ಜ್ಞಾನ ಸಿಗುತ್ತೆ ಅವರೆಲ್ಲ ಗುರುಗಳು ಅಂತ. ಒಂದು ಮಗು ಗರ್ಭದಲ್ಲಿರುವಾಗ ಕತ್ತಲೆಯಿಂದ ಅದು ಕಲಿತದೆ, ಪಾಯಿಂಟ್ ಒನ್. ಅಲ್ಲಿಗೆ ಕತ್ತಲೆಯು ಗುರುಗಳೇ. ಅದೇ ಮಗು ಹೊರ ಪ್ರಪಂಚ ನೋಡಿದಾಗ ಫಸ್ಟು ನೋಡೋದು, ಈಗ ನಾರ್ಮಲಿ ಹಾಸ್ಪಿಟ್ಲ್, ಈಗ ಎಲ್ಲ ಸಿಸರಿನ್ ಬೇಬಿಗಳು. ಹಾಂ, ಈ ಜಗತ್ತಲ್ಲಿ ಚೇಳೊಂದೇ ಗರ್ಭದಿಂದ ಹೊರಗೆ ಬರೋದು. ಈಗೆಲ್ಲ ಚೇಳಿನ ರೂಪ ಧಾರಣೆ ಮಾಡಿದ್ರಿ. ಹಿಂದೆ ಎಲ್ಲ ನಾರ್ಮಲ್ ಡೆಲಿವರಿ ಇದ್ರು. ಆವಾಗ ಅದು ನೋಡೋದು ತಾಯಿ ಮುಖವನ್ನು, ಮತ್ತು ಅವಳನ್ನು ಹೊರಗೆ ತಂದ ನರ್ಸಿನ ಮುಖವನ್ನು.
ನರಸಿಂಹ ಮುಖ, ಹೌದು.
ಅಲ್ಲೇ ಇಬ್ಬರು ಗುರುಗಳಾಯ್ತಾನೆ, ಪ್ರಪಂಚ ತೋರಿಸ್ತು. ಅವನು ಮತ್ತೆ ತಂದೆ ಕೈ ಹಿಡಿದು ಬೆಳೀತಾನೆ, ಅಜ್ಜ ಅಜ್ಜಿಯ ಇನ್ಫ್ಲೂಯೆನ್ಸಲ್ಲಿ ಬೆಳೀತಾನೆ, ಸ್ಕೂಲಿಗೆ ಸೇರ್ತಾನೆ, ಪ್ರಕೃತಿಯಿಂದ ಕಲಿತಾನೆ, ಪ್ರಾಣಿಗಳಿಂದ ಕಲಿತಾನೆ, ಜೀವನವನ್ನೇ ಕಲಿತಾ ಹೋಗ್ತಾನೆ ತನ್ನ ಸಾವಿನ ತನಕ. ಕೊನೆಗೆ ಸಾವು ಅನ್ನೋದೊಂದು ಕಲೆ. ಆ ಸಾವಿನಲ್ಲಿ ಅವ ಪರಿಪೂರ್ಣ ಜ್ಞಾನ ಕಲಿತಾನೆ ತಲೆ ಇದ್ದವನಾದರೆ. ನನ್ನ ಸುತ್ತ ಯಾರಿಲ್ಲ ಅಂತ ಬರ್ತಾ ನೀನು ಅಲೋನ್ ಇದ್ದಿ, ಹೋಗ್ತಾವೂ ಅಲೋನ್ ಇದ್ದಿ, ಮಧ್ಯದಲ್ಲಿ ಹಾರಾಡ್ದಿ. ಗ್ರಾಫ್ ಪಾಯಿಂಟ್ ಹೀಗೆ ಶುರುವಾಗ್ತದೆ, start from the same plane, ಮಧ್ಯದಲ್ಲಿ ಹೈಪಿಗೆ ಹೋಗ್ತದೆ, ಮತ್ತೆ ಹೀಗೆ ಬರುತ್ತೆ.
ಹ್ಞೂ ಹ್ಞೂ
ಕೊನೆ ಪಾಯಿಂಟು ಶುರು ಪಾಯಿಂಟ್ ಎರಡು ನಾಲೆಡ್ಜ್, ಮಧ್ಯದ ಪಾಯಿಂಟು ಅವನ ಕಾನ್ಸೆಪ್ಟ್. ಮನುಷ್ಯನಿಗೆ ಮೂರು ಶರೀರ, ತಾಪತ್ರಯ. ತಾಪ ಅಂದರೆ ಎರಡು ಸೇರಿದಾಗ ತಾಪ ಶುರುವಾಗುತ್ತೆ, ಅಗ್ನಿ. ಅವನು ಹುಟ್ಟಿದ್ದು ಇಬ್ಬರು ಸೇರಿ, ಪುರುಷ ಮತ್ತು ಪ್ರಕೃತಿ. ಶರೀರದಲ್ಲಿ ಎರಡು ಕೈ ಸೇರಿದರೆ ತಾಪ ಆಗುತ್ತೆ. ಒಬ್ಬ ಮನುಷ್ಯ ಅಥವಾ ಜೀವ ಯಾವ ವಸ್ತುವನ್ನು ವಸ್ತುವೋ ವ್ಯಕ್ತಿಯನ್ನು ಹುಡ್ಕೊಂಡು ಹೋದಾಗಲೂ ಅವನಿಗೆ ಖುಷಿ ಜೊತೆಗೆ ಸ್ವಲ್ಪ ದುಃಖವೂ ಅಲ್ಲಿ ರೆಡಿ ಇರುತ್ತೆ, ರೆಡಿಮೇಡ್ ಅಲ್ವಾ? ಈಗ ಒಂದು ಸ್ವೀಟ್ ಬಾಕ್ಸ್ ತಗೊಂಡ್ರೆ ಆ ಸ್ವೀಟಿನ ಜೊತೆಗೆ ಕಾಯಿಲೆ ಥರ ಕಂಟೆಂಟು ಇರುತ್ತೆ, ಜೊತೆಗೆ ಅದರ ಪ್ಲಾಸ್ಟಿಕ್ ಕವರ್ಡ್ ಬಾಕ್ಸ್ ಇರುತ್ತೆ. ಅದು ಪ್ರಕೃತಿಗೆ ವಿಷ, ಮತ್ತು ಸ್ವೀಟು ವಿಪರೀತ ಆದರೆ ಶರೀರಕ್ಕೆ ವಿಷ. ಜಗತ್ತಲ್ಲಿ ಒಳ್ಳೇದು ಕೆಟ್ಟದಿದೆ ಅನ್ನೋಕ್ಕಿಂತನೂ ಜಗತ್ತನ್ನು ನೀನು ಹೇಗೆ ನೋಡ್ತಿ, ಹೇಗೆ ತಗೊಳ್ತಿ ಅದ್ರ ಮೇಲೆ ಡಿಪೆಂಡೆಂಟ್. ಕಾನ್ಸೆಪ್ಟ್ ಏನು ಅಂತ ತಿಳ್ಕೊಂಡು ಆ ಗುರುಗಳನ್ನು ಹುಡುಕೋದು ಒಳ್ಳೆಯದು ಅಂತ ನನ್ನ. ಯಾಕಂದರೆ ಈಗೇನಾಗಿದೆ, ಮನುಷ್ಯ ಡಿಪ್ರೆಸ್ ಆದ ತಕ್ಷಣ ಏನು ಯಾರ್ಯಾರು ಸಿಗ್ತಾರೆ ಅವರಿಂದೆಲ್ಲ ಹೋಗ್ತಾನೆ, ಅವರು ಫ್ರಸ್ಟ್ರೇಷನಲ್ಲಿರ್ತಾನೆ, ಇವನು ಡಿಪ್ರೆಷನಲ್ಲಿರ್ತಾನೆ, ಎರಡೂ ಸೇರಿ ಇನ್ನೊಂದು ಹೊಸ ಕಾಯಿಲೆ ಶುರುವಾಗ್ತದೆ.
ಹ್ಞೂ
ಸೊ ಹೇಗೆ ಒಂದು ಬಟ್ಟೆ ತಗೊಳ್ಬೇಕಾದ್ರೆ ಬ್ರ್ಯಾಂಡೆಡ್ ಅಂತ ಹುಡುಕ್ತಿರ್ತಾನೆ, ಅಥವಾ ಕ್ವಾಲಿಟಿ ನೋಡ್ತೀರಿ, not quantity. ಹಾಗೆ ಯಾವುದೇ ವಿಚಾರ ಜೀವನದಲ್ಲಿ ಹುಡುಕಬೇಕಾದ್ರೆ ಫಸ್ಟು ನಾನು ಸಜೆಷನ್ ಕೇಳಲಿಕ್ಕೆ ಹೋಗ್ತಿದ್ದವನಿಗೆ ಆ ಜ್ಞಾನ ಇದೆಯಾ ಅಂತ ಹೇಳಿ ತಿಳ್ಕೊಂಡು ಅದು ಹೋದರೆ ನೋಡು, it will not it will ಇದೇನಾಗುತ್ತೆ, it's a solution, otherwise it's a confusion. ನೋಡು, ಬೆಂಗಳೂರಲ್ಲಿ ಸುಮಾರು ಆಸ್ಪತ್ರೆ ಇದೆ.
ಹ್ಞೂ
ಒಬ್ಬ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಇರುತ್ತೆ, ಯಾರು ತುಂಬ ಅದನ್ನು ತಿಳಿದಿರ್ತಾನೆ, ಅದರಲ್ಲೇ ರಿಸರ್ಚ್ ಮಾಡಿರ್ತಾನೆ, ಎಲ್ಲೋ ಬೆರಳೆಣಿಕೆಗೆ ಇಬ್ಬರು ಇರ್ತಾರೆ. ನಮ್ಮ ಹಾರ್ಟ್ ಹೇಗೆ ಡಾಕ್ಟರ್ ಮಂಜುನಾಥ್ ಇದ್ದ ಹಾಗೆ
ಹ್ಞೂ
ಹಾಗೊಬ್ಬರು ಇರ್ತಾರೆ. ಹಾಗೆ ಅಂಥವರನ್ನು ಹುಡುಕಿ ಹೋದಾಗ ಮಾಡಿದ ಪ್ರಯತ್ನ ಫಲಕಾರಿ, ಇಲ್ಲ ಅಂದರೆ satisfactory. It is not best, it's a better. ಪಕ್ಕಾ ಸೊಲ್ಯೂಷನ್ ಅಂತಿರಲ್ಲ. ತಿಳಿದವನನ್ನು ಹುಡುಕೋದು ಒಂದು ಸಾಹಸವೇ, ಅದು ಒಂದು ನಾಲೆಡ್ಜ್. ನಾ ನಾರ್ಮಲಿ ಆ ಗುರು ಅಂದ್ರೇನು, ನಿನ್ನೊಳಗಿರೋ ನಾಲೆಡ್ಜ್, ಬೇರೆ ಏನಲ್ಲ. ಪ್ರಶ್ನೆ ಹುಟ್ಟುವುದೆಲ್ಲಿ? ಮನಸ್ಸಲ್ಲಿ. ಉತ್ತರ ಸಿಗುವುದೆಲ್ಲಿ? ಮನಸ್ಸಲ್ಲಿ.
ಮನಸ್ಸಲ್ಲಿ.
ಇದು ನಮ್ಮವರು ಅಂತ ಗ್ರಹಿಸೋದು ಯಾವುದು? ಮನಸ್ಸು. ಪಕ್ಕ ಅವರು ನಮ್ಮವರ? ಇವ ಶುರು ಹೊಟ್ಟೆ ಗರ್ಭದಲ್ಲಿರ್ತ ಯಾರೂ ಇಲ್ಲ, ಅವನ ಸುತ್ತ ಮಲ ಮೂತ್ರ, ಅಮ್ಮ ಕೊಟ್ಟ ಆಹಾರ ಅಷ್ಟೇ, ಅದರಲ್ಲೇ ಇದ್ದ. ಅಲ್ಲಿ ಅವನಿಗೆ ಮಡಿಯೂ ಇಲ್ಲ, ಮೈಲಿಗೆ ಇಲ್ಲ. ಹೊರಗೆ ತಂದ ಮೇಲೆ ಸ್ನಾನ ಎಲ್ಲ ಆಗುತ್ತೆ, ಅವನಿಗೆ ಸಂಸ್ಕಾರ ಕೊಡೋ ವಿಧಿವಿಧಾನ ಆಗುತ್ತೆ. ಗರ್ಭದಲ್ಲಿ ಅಲ್ವಾ ಎರಡು ಸಮಾಧಾನ ಇರೋ ಜಾಗ ಯಾವುದು? ಒಂದು ತಾಯಿ ಗರ್ಭ, ಕೊನೆಗೆ ಮಲಗ್ತಾನಲ್ಲ, ಶುರು ಮಲಗಿದ್ದಿಲ್ಲಿ, ಕೊನೆಗೆ ಮಲಗೋದು ಭೂಗರ್ಭ. ಎರಡು ಪ್ರಕೃತಿ. ಇವಳು ಸ್ಮಾಲ್ ಕ್ವಾಂಟಿಟಿಯಲ್ಲಿ, ಅದು ದೊಡ್ಡ. ಆ ಮಧ್ಯದಲ್ಲಿ ಗಲಿಬಿಲಿ ಇದೆಯಲ್ಲ, ಅದು ನಮ್ಮ ಡಿಸೈರ್ಸಿಂದ ಆಗೋದು. The desires leads to devilness. Desire ಕೆಟ್ಟುದ? When you go with knowledge, the desire is a divine. ಅಲ್ಲಿ ಒಂದು ಸಣ್ಣ ಮಧ್ಯೆ ಫ್ಯಾಕ್ಟ್ ಯಾವುದು? ನಾಲೆಡ್ಜ್. ಯಾವುದೇ ಆ್ಯಕ್ಷನನ್ನು ಸುಮ್ಮನೆ ಮಾಡಿದರೆ, the action without knowledge is poison. Action with knowledge is a divine.
ಅಲ್ಲಿ ಎಲ್ಲವೂ ಮೈನ್ ನಾಲೆಡ್ಜ್. ಇವನ ಅಮ್ಮ ಅಂತ ಕರಿಬೇಕಾದ್ರೆ ಇವನಿಗೊಂದು ಅರಿವಾಗಬೇಕಲ್ಲ, ಇವಳು ನನ್ನ ಅಮ್ಮ ಅಂತ. ಅವಾಗೇನು ಅಲ್ಲಿ ಹೋಗಿ ಯಾರು ಸ್ಕೂಲ್ ಪಾಠ ಮಾಡಲ್ಲ, ಅಲ್ಲೊಂದು ಕನೆಕ್ಷನ್ ಇರುತ್ತೆ, ಅಂಬಲಿಕಲ್ ಕಾರ್ಡ್ ಕಟ್ಟಾಗಿರುತ್ತೆ. ಅದು ನಮ್ಮ ಮಹಾವಿಷ್ಣುಗೂ ಅವನ ಮಗನಾದ ಬ್ರಹ್ಮನಿಗೂ ಇರೋ ಕನೆಕ್ಷನ್, ಅದೇ ಬ್ರಹ್ಮಕಮಲ ಅಂತ. ಅದಕ್ಕೆ ಅದು ರಾತ್ರಿ ಅರಳುತ್ತೆ, ಸೂರ್ಯನ ಬೆಳಕಿಲ್ಲದೆ ಅರಳುತ್ತದೆ. ಆ ಬ್ರಹ್ಮಕಮಲ ಅಂದ್ರೇನು? ಅದು ನೋಡ್ಲಿಕ್ಕೆ ಕರಳಿದ್ದ ಹಾಗೆ ಇರುತ್ತೆ, ಅದಕ್ಕೆ ಕರಳು ಬಂದ ಅಂತಾರೆ. ಹಾಗಾಗಿ ಆ ಮಗುಗೆ ತಾಯಿಗೆ ಆ ಕನೆಕ್ಷನ್ ಯಾವಾಗಲೂ ಇರ್ತದೆ. ನಿಜವಾದ ತಾಯಿತನದಲ್ಲಿದ್ದರೆ. ಈಗಿನ ಥರ ಬೋರ್ ಹೊಡೆದು ಮದುವೆ ಆಗಿ ಬೋರ್ ಹೊಡೆದು ಮಕ್ಕಳೆತ್ತು ಬೋರ್ಡಿಂಗಿಗೆ ಸೇರಿಸೋ ತಂದೆ ತಾಯಿಗೆ ಇದು ಅನ್ವಯಿಸಲ್ಲ. ಯಾರು ಮಗುವನ್ನು ಹೆರುವುದೊಂದು ಜವಾಬ್ದಾರಿ, ಅದು ನನ್ನ ವಂಶವನ್ನು ಬೆಳೆಸುತ್ತೆ, ನನ್ನ ದೇಶಕ್ಕೊಂದು ಹ್ಯೂಮನ್ ರಿಸೋರ್ಸ್ ಆಗುತ್ತೆ, ಅವನನ್ನು ಒಳ್ಳೆ ವ್ಯಕ್ತಿ ಮಾಡಿ ಸೊಸೈಟಿ ಕೊಡೋದೇ ಒಂದು ತಪಸ್ಸು ಅಂತ ಹೇಳಿ ಮದುವೆ ಆಗ್ತಾರಲ್ಲ, ಅವರಿಗಿದೆಲ್ಲ ಅನ್ವಯಿಸುತ್ತೆ. That connection is there. ಸಣ್ಣಲ್ಲೇ ಆ ಮಗುಗೆ ಅರಿವಿರ್ತದೆ, ಇದು ದೇಹದ ಅರಿವು. ಜೀವಕ್ಕೆ ಅದೇ ಥರ ಒಂದು ಕನೆಕ್ಷನ್ ಇರುತ್ತೆ. ಆ ಅರಿವು ಕಾಸ್ಮಿಕ್ಕಿನ ಅರಿವು. ಒಂದು ಮೊಬೈಲಿಗೆ ಹೇಗೆ ಆ ಕಂಪನಿಯವನು ಅಂತ ಒಬ್ಬ ಇರ್ತಾನಲ್ಲ, ಹ್ಞೂ ಅದರೊಳಗಿರೋ ಸಿಮ್ಮಿಗೆ ಒಂದು ಅಪ್ಪ ಇರ್ತಾನೆ, ಅದರೊಳಗಿರೋ ನೆಟ್ವರ್ಕಿಗೆ ಒಂದು ಅಪ್ಪ ಇರ್ತಾನೆ, ಅದರೊಳಗಿರೋ ಕರೆಂಟಿಗೆ ಒಬ್ಬ ಅಪ್ಪ ಇರ್ತಾನೆ. ನೋಡಿ, ಒಂದು ಮೊಬೈಲಲ್ಲಿ ನಾಲ್ಕು ಜನ ಇದ್ದಾರೆ. ನಮ್ಮ ದೇಹದಲ್ಲಿಲ್ವಾ ಮನಸ್ಸು, ಬುದ್ಧಿ, ಜೀವ, ಅಹಂಕಾರ, ಪರಮಾತ್ಮ, ಅಷ್ಟು ಜನ ಒಳಗಿದ್ದಾರೆ. ಎಲ್ಲರನ್ನ ಎಂಬೆಡೆಡ್ ಮಾಡಿ ಅದನ್ನು ಬಾಡಿ ಅಂತ ಹೇಳೋದು. ವೆಸ್ಟರ್ನ್ ಕಲ್ಚರಲ್ಲಿ ಬಾಡಿಯನ್ನು ಒಪ್ತಾರೆ, ಸನಾತನ ಧರ್ಮ ಅದನ್ನು ಒಪ್ಪುವುದಿಲ್ಲ. ಇವರಿಂದ ಬಾಡಿ, ನೀನು ಕರೆಂಟು. ಅದನ್ನೇ ವಿವೇಕಾನಂದರು ಉತ್ತಿಷ್ಟ ಜಾಗೃತ. ಜಾಗೃತ ಅಂದ್ರೇನು? You have to realise you are the soul, you are not the body, you are not limited, you are unlimited ಅಂತ ಇದು ಹನುಮಂತ ಪ್ರೂವ್ ಮಾಡಿದ. ಅದು ಹೃದಯ ಭಾಗದಲ್ಲಿರುತ್ತೆ, ಹೃತ್ಕಮಲ ನಿವಾಸ. ಹಾಗಾಗಿ ನಾರಾಯಣನಿಗೆ ಹೇಳೋದು ಯೋಗಿ ಹೃದ್ಯಾನಗಮ್ಯಂ ಅಂತ. ಎಲ್ಲಿರ್ತಾನೆ ವಿಷ್ಣು? ಯೋಗಿಗಳ ಹೃದಯದಲ್ಲಿ ಇದ್ದಾನೆ. ಬೇರೆಯವ್ರ ಹೃದಯದಲ್ಲಿ ಇಲ್ವಾ? ಇದ್ದಾನೆ, ಅವನಿಗೆ ಗೊತ್ತಿಲ್ಲ. ಯಾಕೆ? ಅವನಿಗೆ ವಿಷ್ಣು ಗೊತ್ತಾಗ್ಲಿಕ್ಕೆ ಇವನು ದೇಹ ಅನ್ನೋ ಭ್ರಾಂತಲ್ಲೇ ಇದ್ದಾನಲ್ಲ. ಈಗಿನ ಮನುಷ್ಯರ ಮೆಂಟಾಲಿಟಿ ಪ್ರಾಣಿ ಅನ್ನೋ ಭ್ರಾಂತಲ್ಲಿದೆ, ಮನುಷ್ಯ ಅನ್ನೋದ್ರಲ್ಲೂ ಇಲ್ಲ.